ಬೇಕು, ರಜೆ ಬೇಕು.
ಕರ್ನಾಟಕ ಗೃಹ ಕಾರ್ಮಿಕ ಒಕ್ಕೂಟಕ್ಕೆ, ಕರ್ನಾಟಕ ಗೃಹ ಕಾರ್ಮಿಕರ ಒಕ್ಕೂಟಕ್ಕೆ ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಹಮ್ ಸಬ್ ಏಕ್ ಹೈ, ಹಮ್ ಏಕ್ ಹೈ. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಹಮ್ ಸಬ್ ಹಮ್ ಸಬ್ ಹಮ್ ಸಬ್ ಬೇಕೇ ಬೇಕು, ಬೇಕೇ ಬೇಕು. ಗೃಹ ಕಾರ್ಮಿಕರ ದಿನಾಚರಣೆಗೆ, ಗೃಹ ಕಾರ್ಮಿಕರ ದಿನಾಚರಣೆಗೆ.
ಹಮಾಲರಿಗೆ ಮತ್ತೆ ಬೇರೆ ಬೇರೆ ಸಂಘಟನೆಗಳಿಗೆ ಗುರುತಿಸಿಕೆ ಆಗಿದೆ. ಮಹಿಳೆಯರಿಗೆ ಯಾಕೆ ಗುರುತಿಸಿಲ್ಲ ಇವ್ರು? ಮನೆ ಕೆಲಸ ಮಾಡೋ ಮಹಿಳೆಯರಿಗೆ, ಮನೆ ಕೆಲಸ ಮಾಡೋ ಮಹಿಳೆಯರು ಮಹಿಳೆಯರು ಅಲ್ವಾ? ಹಾಗಂದ್ರೆ ಕಟ್ಟಡ ಕಾರ್ಮಿಕರು ಜೆಂಟ್ಸ್ ಇರ್ತಾರೆ, ಅವ್ರಿಗಾಗಿದೆ. ಹ್ಮ್ ಹಮಾಲ್ಗಳು ಗಂಡಸರು ಇರ್ತಾರೆ, ಅವ್ರಿಗಾಗಿದೆ. ಅಲ್ಲೂ ಮಹಿಳೆಯರಿದ್ದಾರೆ, ಆದ್ರೆ ಆ ಮಹಿಳೆಯರಿಗೂ ರೆಸ್ಪಾನ್ಸ್ ಕೊಟ್ಟಿಲ್ಲ. ಎಲ್ಲ ಕಡೆ ಮಹಿಳೆಯರು ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಸರ್ಕಾರದಿಂದ ಆಗ್ತಾ ಇದೆ, ಸಾಮಾಜಿಕವಾಗಿ ಆಗ್ತಾ ಇದೆ, ಗಂಡಸರಿಂದನೂ ಆಗ್ತಾ ಇದೆ. ಸುಮಾರು ಜಾಗದಲ್ಲಿ ಮಹಿಳೆಯರ ಮೇಲೆ ಲೈಂಗಿಕ ಕಿರುಕುಳ ಆಗ್ತಾ ಇದೆ. ನಾನು ಲೈಂಗಿಕ ಲೈಂಗಿಕ ಕಿರುಕುಳ ಸದಸ್ಯ, ಜಿಲ್ಲಾ ಕಮಿಟಿ ಸದಸ್ಯರಾಗಿದ್ದೀನಿ. ಎಲ್ಲೂ ಅವರು ಯಾವುದೋ ಒಂದು ಬೋರ್ಡ್ ಹಾಕಿ ಇವರು ಇಂಥ ಸಮಸ್ಯೆ ಇದೆ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಪಡ್ತಾ ಇದ್ದಾರೆ. ಯಾಕೆಂದ್ರೆ ಈ ಸಮಾಜ ಮಹಿಳೆಯರಿಗೆ ಮಾತಾಡಕ್ ಅವಕಾಶ ಕೊಡ್ತಾ ಇಲ್ಲ. ಇಂಥ ಕೆಟ್ಟ ಕೆಟ್ಟ ಅಂತ ಹೇಳಕ್ಕೂ ಆಗ್ತಾ ಇಲ್ಲ. ಅಂತ ಒಂದು ವ್ಯವಸ್ಥೆಯನ್ನು ಇವ್ರು ಮಾಡ್ಕೊಂಡು ಬಂದಿದ್ದಾರೆ, ಮಹಿಳೆಯರು ಯಾವ ರೀತಿನೂ ಮುಂದೆ ಬರಬಾರ್ದು ಅಂತ. ಆದ್ರೆ ನಾವು ಇವ್ರು ನಮ್ಮನ್ನ ಏನ್ ತುಳಿತಾ ಇದ್ದಾರೆ, ಅದಕ್ಕೆ ನಾವು ಇವತ್ತು ಸರ್ಕಾರ ಕೇಳ್ತೀವಿ, ನೀವ್ ಎಷ್ಟೇ ತುಳಿದ್ರು ನಾವು ಎದ್ದಿ ಇದೇ ಹೋರಾಟಗಳನ್ನ ಹಿಂಗೆ ಮಾಡ್ತೀವಿ. ಎಲ್ಲಿವರೆಗೆ ನೀವು ನಮಗೆ ಪ್ರತಿಯೊಂದು ಸರ್ಕಾರದ ಸವಲತ್ತು ಕೊಡ್ಲಿಲ್ಲ, ನೀವೆಲ್ಲಿ ಅದು ಸರ್ಕಾರ ಸವಲತ್ತು ಬಂದ ತಕ್ಷಣ ಇಲ್ಲ, ಅದು ಲಾಸ್ಟ್ ಇಯರ್ ಇತ್ತು, ಅದು ಮುಗೀತು, ಈ ವರ್ಷ ಏನೂ ಇಲ್ಲ, ನೀವು ಹಿಂಗೆ ಮೆಮೊರಂಡಮ್ ಕೊಡ್ತಾ ಹೋಗಿ, ನಾವು ಹಿಂಗೆ ಹೋಗ್ತಾ ಇರ್ತೀವಿ ಅಂತ ಸರ್ಕಾರ ಏನು ಆಟ ಆಡ್ತಾ ಇದೆ. ಆಟ ಅವರು ಅವ್ರ ಮನೆಯಲ್ಲೇ ಮಾಡ್ತಾರೆ ಸರ್. ನಾವ್ ಇವಾಗ ಇದೇ ಹೋರಾಟ ಇವತ್ತು ನೀವು ಏನಾದ್ರೂ ನ್ಯಾಯ ಕೊಡ್ಲಿಲ್ಲ ಅಂದ್ರೆ ನಾವು ತಿರ್ಗಾ ಇದೇ ಹೋರಾಟ ಮಾಡ್ತೀವಿ. ಇವಾಗ ವರ್ಷಕ್ಕೊಂದ್ಸರಿ ಮಾಡ್ತಾ ಇದೀವ, ವರ್ಷ ಮೂರ್ ಸರಿ ಮಾಡ್ತೀವಿ.
ನಮಗ್ ನ್ಯಾಯ ಸಿಗೋ ತನಕ ಹೋರಾಟ ಮಾಡ್ತೀವಿ.
ಅಲ್ಲಿವರೆಗೂ ನಾವು ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತೀವಿ. ನಾವು ಗೆಲ್ಲೇ ಗೆಲ್ತೀವಿ. ನಾವು ಮಹಿಳೆ ಅದರಲ್ಲೂ ಕಮ್ಮಿ ಇಲ್ಲ. ನಾವು ಸರ್ಕಾರಕ್ಕೆ ಎಚ್ಚರ ಕೊಡ್ತಾ ಇದ್ದೀನಿ ಇವತ್ತ, ಮುಂದೆನೂ ಕೊಡ್ತೀವಿ.